Friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಿಮ್ಮ ಒಂದಷ್ಟು ಕಮೆಂಟ್ಗಳಿಗೆ ಆನ್ಸರ್ ಮಾಡ್ತೀನಿ. ಇತ್ತೀಚೆಗೆ ಕಮೆಂಟ್ಗಳು ಜಾಸ್ತಿ ಬರತ್ತಾವ ಅಂತಲೇ ನಿಮ್ಮ ಕಮೆಂಟ್ಗಳಿಗೆ ಆನ್ಸರ್ ಮಾಡೋದು ನನ್ನ ಒಂದು ಕರ್ತವ್ಯ ಆಗ್ತದೆ. ಇದ್ರ ಸಲುವಾಗಿ ಕ್ವಶನ್ ಆನ್ಸರ್ ಸೆಷನ್ ಮಾಡತ್ತೀನಿ. ಸೊ that ನಿಮ್ಮ ಆನ್ಸರ್ ನಿಮ್ಗೆ ಕ್ಲಿಯರ್ ಆಗಿ ಸಿಗ್ಲಿ ಅನ್ನೋ ಸಲುವಾಗಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಫಸ್ಟ್ ಕಮೆಂಟ್ ಏನೈತಂದ್ರ, ಹಲೋ ಅಕ್ಕ, ನಾವು UPSC future ಅಲ್ಲಿ ಅಪ್ಲೈ ಮಾಡಬೇಕಾದ್ರೆ ಯಾವಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೋಬೇಕು ಅಂತೇಳಿ ಕ್ವಶನ್ ಕೇಳ್ಯಾರ. ಆಕ್ಚುಲಿ ಇವರು ಫ್ಯೂಚರ್ ಒಳಗೆ ತಗೋಬೇಕಂತ ಕೇಳಿರಿ. ಸೊ ಎಕ್ಸಾಕ್ಟ್ಲಿ ಯಾವಾಗಂತ ಹೇಳಿಲ್ಲ. ಹಿಂಗಾಗಿ ಎಕ್ಸಾಮಿನೇಷನ್ಕಿಂತ ಮೊದ್ಲ ನಿಮ್ಮ ಒಂದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ರೆಡಿ ಇರಬೇಕು. ಅಂಡ್ ಇನ್ಕಮ್ ಸರ್ಟಿಫಿಕೇಟ್ 5 ವರ್ಷ ವ್ಯಾಲಿಡಿಟಿ ಇರ್ತೈತಿ. ಸೊ ಎಕ್ಸಾಮ್ ಡೇಟ್ನ ನೋಡ್ಕೊಂಡು ಕಾಸ ನೀವು ಒಂದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡಿಸ್ಕೋಬೇಕಾಗ್ತದ. ಇನ್ನ madam, what is minimum marks or passing marks for compulsory Kannada exam ಅಂತೈತಿ. ಯಾಕೆ ವಿಡಿಯೋದಾಗ ನಾನು ಹೇಳೇನಿ, ಮೇ ಬಿ ನೀವು ವಿಡಿಯೋ ಪೂರಾ ನೋಡಿಲ್ಲ ಅನಿಸ್ತದ. ಪಾಸಿಂಗ್ ಮಾರ್ಕ್ಸ್ 50 ಮಾರ್ಕ್ಸ್, 150 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಇರ್ತದ. ಸೊ 50 ಮಾರ್ಕ್ಸ್ ತೊಗೊಂಡ್ರಿ ಅಂತಂದ್ರೆ ನೀವು ಕಡ್ಡಾಯ ಕನ್ನಡ ಕ್ಲಿಯರ್ ಮಾಡ್ತೀರಿ KPSC ಒಳಗೆ. ಕ್ವಶನಿಗೆ ಮೂವ್ ಆಗೋಣ. ವರ್ಕಿಂಗ್ ಆ್ಯಂಡ್ ಮ್ಯಾರಿಡ್ ವುಮೆನ್ಗೆ ಸ್ಟಡಿ ರೂಟೀನ್ ವಿಡಿಯೋ ಮಾಡಿ ಮ್ಯಾಮ್ ಅಂತೈತಿ. ಆ್ಯಕ್ಚುಲಿ ಇವರು ನಮ್ಮ ಹಳೆ ಸಬ್ಸ್ಕ್ರೈಬರ, thank you. ಬಿಗಿನಿಂಗಿಂದ ನಮ್ಮ ಒಂದು ಚಾನೆಲ್ನ ಫಾಲೋ ಮಾಡತ್ತೀರಿ, ವಿಡಿಯೋಸ್ ನೋಡತ್ತೀರಿ, ನಿಮ್ಮ ಆಗಾಗ ಕಮೆಂಟ್ಗಳನ್ನ ನೋಡ್ತಿರ್ತೀನಿ. ಸೊ ಯಾರು ರಿಪೀಟ್ ಆಗಿ ಕಮೆಂಟ್ ಮಾಡ್ತಿರ್ತಾರಲ್ಲ ಅವ್ರದ್ದು ಒಂದಷ್ಟು DP ಆಗಿರ್ಬೋದು, ಯೂಸರ್ ನೇಮ್ ಆಗಿರ್ಬೋದು, ಅದೆಲ್ಲ ನಿಮ್ಗೆ ನೆನಪಿರ್ತದೆ. ಸೊ ಖುಷಿ ಆಗ್ತದ ಅವ್ರವ್ರ ಮತ್ತೆ ಕಮೆಂಟ್ ಮಾಡಿ ಕಂಟಿನ್ಯೂಸ್ ಆಗಿ ಚಾನೆಲ್ನ ನೋಡೋದ್ರಿಂದ ಒಂದು ಮೋಟಿವೇಶನ್ ಸಿಗ್ತೈತಿ, ಸಪೋರ್ಟ್ ಸಿಗ್ತೈತಿ. So thank you. And ನೀವು ಆಲ್ರೆಡಿ ಲಾಸ್ಟ್ ಟೈಮ್ ಕೇಳಿದಾಗ ನಾನು ಈ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡೇನಿ, ವರ್ಕಿಂಗ್ ಪ್ರೊಫೆಷನಲ್ ಯಾವ ಥರ ಪ್ರಿಪೇರ್ ಆಗಬೇಕು ಆ್ಯಂಡ್ ವುಮೆನ್ಸ್ ಸಲುವಾಗಿ ಸಪ್ರೇಟ್ ವಿಡಿಯೋ ಮಾಡೇನಿ. ಎಸ್, ಅದು ಇಂಪಾರ್ಟೆಂಟ್ ವಿಡಿಯೋನ ಭಾಳಷ್ಟು ಲೇಡೀಸ್ ಮ್ಯಾರೇಜ್ ಮಗು ಜೊತೆ ಪ್ರಿಪ್ರೇಷನ್ ಮಾಡ್ತಿರ್ತಾರೆ. ಹಿಂಗಾಗಿ ಆ ಒಂದು ವಿಡಿಯೋ ಇಂಪಾರ್ಟೆಂಟ್ ಅಂತ ಹೇಳಿ ನೀವು ಕೇಳಿದ್ದಕ್ಕೆ ನಾನು ಎರಡೂ ವಿಡಿಯೋನ ಸಪ್ರೇಟ್ ಆಗಿ ಮಾಡೇನಿ. ಮೇ ಬಿ ನೀವು ಆಮೇಲೆ ವಿಸಿಟ್ ಕೊಟ್ಟಿಲ್ಲ ಅನಿಸ್ತದೆ ಚಾನಲ್ಗೆ. ಸೊ ದಯವಿಟ್ಟು ವಿಸಿಟ್ ಕೊಡ್ರಿ, ಎರಡೂ ವಿಡಿಯೋ ಅವೈಲೇಬಲ್ ಅದಾವ ನನ್ನ ಚಾನಲ್ ಒಳಗೆ. ನಂದು ಆಪ್ಷನಲ್ ಸಬ್ಜೆಕ್ಟ್ ಕನ್ನಡ ಲಿಟ್ರೇಚರ್. ಯಾವ ಇನ್ಸ್ಟಿಟ್ಯೂಟ್ ಟೆಸ್ಟ್ ಸೀರೀಸ್ ತಗೊಂಡಿರಿ ಫಾರ್ ಪ್ರಿಲಿಮ್ಸ್ ಅಂತ ಕೇಳ್ಯಾರ. ಆ್ಯಕ್ಚುಲಿ ನಾ ಇಲ್ಲಿವರೆಗೂ ಟೆಸ್ಟ್ ಸೀರೀಸ್ನ ತಗೊಂಡಿಲ್ಲ, ಬಟ್ ಈಗ ನೆಕ್ಸ್ಟ್ ತಗೋಬೇಕನ್ನತ್ತೀನಿ. ವಿಸನ್ IAS the test ಸೀರೀಸ್ನ join ಆಗ್ಬೇಕು ಅನ್ಕೊಂಡೇನಿ. ಅಗೇನ್ ಕಮೆಂಟ್ ಸೇಮ್ ಅದ, ನಿಮ್ಮ ಆಪ್ಷನಲ್ ಯಾವ್ದಂತೇಳಿ ಕನ್ನಡ ಲಿಟ್ರೇಚರ್. ಗೌರ್ಮೆಂಟ್ ಎಕ್ಸಾಮಲ್ಲಿ ಯಾಕೆ ಸ್ಕಿಲ್ಸ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲ್ಲ, ಕಾನ್ಸಂಟ್ರೇಟ್ ಮಾಡಲ್ಲ ಅಂತ ಕಮೆಂಟ್ ಅದ. ಆ್ಯಕ್ಚುಲಿ ನಿಮ್ಮ ಒಂದು ಕಮೆಂಟ್ಗಳನ್ನ ನಾ ಯಾವ ಥರ ಅರ್ಥ ಮಾಡ್ಕೊಂಡೇನಂದ್ರೆ, ಸ್ಕಿಲ್ ಅಂದ್ರೆ ಎಕ್ಸ್ಟ್ರಾ ಒಂದಷ್ಟು ಕ್ವಾಲಿಟೀಸ್ ಆಗಿರ್ಬೋದು ಅಥವಾ ಒಂದಷ್ಟು ಕೋರ್ಸ್ಗಳನ್ನ ಮಾಡ್ಕೊಂಡಿದ್ರ ಅಂಥವ್ರಿಗೆ ಯಾಕೆ ಕನ್ಸಿಡರ್ ಮಾಡಂಗಿಲ್ಲ ಅಂತ ಕಮೆಂಟ್ ಕೇಳ್ಯಾರ ಅಂತ ಅನ್ಕೊಂಡೇನಿ. ಆ್ಯಕ್ಚುಲಿ ಒಂದಷ್ಟು ರಿಕ್ರೂಟ್ಮೆಂಟ್ ಒಳಗೆ ಸ್ಕಿಲ್ಸ್ ಅನ್ನು ಇಂಪಾರ್ಟೆಂಟ್ ಆಗ್ತಾವ. ಈಗ ನೀವು ಟೈಪಿಂಗ್ ಆಗಿರ್ಬೋದು, ಟೈಪಿಸ್ಟ್ ಆಗಿರ್ಬೋದು, ಶಾರ್ಟ್ ಹ್ಯಾಂಡ್ ಆಗಿರ್ಬೋದು, ಸ್ಟೆನೋಗ್ರಾಫರ್ ಆಗಿರ್ಬೋದು, ಅವ್ರಿಗೆಲ್ಲ ಪರ್ಟಿಕ್ಯುಲರ್ಲಿ ಅವರ ಟೈಪಿಂಗನ್ನು ಮಾಡ್ಕೊಂಡಿರ್ಬೇಕು, ಶಾರ್ಟ್ ಹ್ಯಾಂಡ್ ಕೋರ್ಸ್ಗಳನ್ನ ಮಾಡ್ಕೊಂಡಿರ್ಬೇಕು. ಆ ಥರ ಸ್ಕಿಲ್ ಓರಿಯೆಂಟೆಡ್ ಜಾಬ್ಸ್ ಅನ್ನು ಅದಾವು, ಇಲ್ಲ ಅಂತಲ್ಲ. ಬಟ್ ಕಾಮನ್ ಆಗಿ PDO, KAS ಆಗಿರ್ಬೋದು, ಇಂಥ ಒಂದಷ್ಟು ಏನು ರಿಕ್ರೂಟ್ಮೆಂಟ್ ಅದಾವಲ್ಲ, ಅಲ್ಲಿ ಸ್ಕಿಲ್ಸ್ ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಂಗಿಲ್ಲ. ಯಾಕಂದ್ರೆ ಯಾರ್ದು ಜೊತೆ ಇನ್ಜಸ್ಟಿಸ್ ಆಗಬಾರ್ದು. Because ಬಹಳಷ್ಟು ವಿದ್ಯಾರ್ಥಿಗಳು ಇರ್ತಾರೋ, ಒಂದಷ್ಟು ಜನ BA ಮಾಡಿರ್ತಾರೋ, ಒಂದಷ್ಟು ಜನ BE ಮಾಡಿರ್ತಾರೋ. ಪ್ರತಿಯೊಬ್ಬರಿಗೂ ಸ್ಕಿಲ್ ಓರಿಯೆಂಟೆಡ್ ಆತಂದ್ರೆ ಆ ಸ್ಕಿಲ್ ಸಲುವಾಗಿ ಅವ್ರು ಮತ್ತೆ ಅಮೌಂಟ್ ಹಾಕಿ ಕೋರ್ಸ್ಗಳನ್ನೆಲ್ಲ ಮಾಡ್ಕೋಬೇಕಾಗ್ತೈತಿ. ಈ ಥರ ಅವರಿಗೆ ಭಾಳ ಡಿಫಿಕಲ್ಟಿನೂ ಆಗ್ತೈತಿ. ಸೊ ಎಲ್ಲರಿಗೂ ಈಕ್ವಲ್ ಆಗಿ ಸಿಗ್ಲಿ ಅನ್ನೋ ಸಲುವಾಗಿ FDA ಆಗಿರ್ಬೋದು, ಇಂಥ ಒಂದಷ್ಟು ಹುದ್ದೆ ಒಳಗ ಸ್ಕಿಲ್ ಮ್ಯಾಟರ್ ಆಗಂಗಿಲ್ಲ. Because ಆಮೇಲೆ ಟ್ರೈನಿಂಗ್ ಅಂತೂ ಕೊಟ್ಟ ಕೊಡ್ತಾರ. ಅಂಡ್ ಇಲ್ಲಿ ಅವರು ಒಂದಷ್ಟು ಪೋಸ್ಟಿಗೆ ಕ್ವಾಲಿಫಿಕೇಶನ್ ಇಟ್ಟಿರ್ತಾರೆ. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತಂದ್ರೆ BCom ಮತ್ತು ಕಾಮರ್ಸ್ ಮಾಡಿರ್ಬೇಕು. ಇಂಜಿನಿಯರ್ ಹುದ್ದೆಗೆ ಅಪ್ಲೈ ಮಾಡತ್ತಿದ್ರಿ ಅಂತಂದ್ರೆ BE ಮಾಡಿರ್ಬೇಕು. ಈ ಥರ ಒಂದಷ್ಟು ಎಜುಕೇಶನಲ್ ಕ್ವಾಲಿಫಿಕೇಶನ್ ಇಟ್ಟಿರ್ತಾರ. ಅದ್ರ ಜೊತೆ ಆಮೇಲೆ ಅವರು ಟ್ರೈನಿಂಗ್ನೂ ಪ್ರೊವೈಡ್ ಮಾಡ್ತಾರೆ. ಹಿಂಗಾಗಿ ಸದ್ಯಕ್ಕೆ ಸ್ಕಿಲ್ ಓರಿಯೆಂಟೆಡ್ ಆಗಿ ರಿಕ್ರೂಟ್ಮೆಂಟ್ ಆಗತ್ತಿಲ್ಲ. ಮೇ ಬಿ ಫ್ಯೂಚರ್ ಒಳಗೆ ಆದ್ರೂ ಆಗ್ಬೋದು. ಅಕ್ಕ, ಇಂಟರ್ವ್ಯೂನಲ್ಲಿ ಟೋಟಲ್ ಎಷ್ಟು ಮಾರ್ಕ್ಸ್ ಬಂದರೆ ಪಾಸ್ ಆಗ್ತೀವಿ ಅಂತ ಕಮೆಂಟ್ ಅದ. UPSC ಒಳಗೆ ಆ ಥರ ಎಲ್ಲೂ ಮೆನ್ಷನ್ ಮಾಡಿಲ್ಲ. IAS interview ಒಳಗೆ ಇಷ್ಟು ಮಾರ್ಕ್ಸ್ ಬಂದ್ರಷ್ಟ ಪಾಸ್, ಆ ಥರ ಏನು ಎಲ್ಲೂ ಮೆನ್ಷನ್ಡ್ ಆಗಿಲ್ಲ. 40 to 80% ವರೆಗೂ ನಿಮಗೆ ಮಾರ್ಕ್ಸ್ ಸಿಗ್ತಾವೆ. ಆ್ಯಂಡ್ ಮೇನ್ಸ್ ಒಳಗೆ ನೀವು ತೊಗೊಂಡಿರೋ ಅಂಕ, ಇಂಟರ್ವ್ಯೂ ಒಳಗೆ ನೀವು ತೊಗೊಂಡಿರೋ ಅಂಕಗಳನ್ನ ಕೂಡಿಸಿದಾಗ ಏನು ಫೈನಲ್ ರಿಸಲ್ಟ್ ಬರ್ತೈತಲ್ಲ, ಅದ್ರ ಮೇಲೆ ನಿಮ್ಮೊಂದು ರ್ಯಾಂಕಿಂಗ್ ನಿಂತಿರ್ತದ. ಸೊ ಆ ಥರ ಯಾವುದೇ ರೀತಿ ಒಂದು ಮಿನಿಮಮ್ ಮಾರ್ಕ್ಸ್ ಇಷ್ಟ ತಗೋಬೇಕು ಅಂತ ಹೇಳಿ ಎಲ್ಲೂ ಮೆನ್ಷನ್ಡ್ ಆಗಿಲ್ಲ. ಇಲ್ಲೇ ಇನ್ನೊಂದು ಇಂಪಾರ್ಟೆಂಟ್ ಕಮೆಂಟ್ ಅದ. ಒಂದ ಕಮೆಂಟ್ನ ಭಾಳ ಜನ ಕೇಳತ್ತಾರ. ಈಗ ಡಿಗ್ರಿ ಒಳಗೆ ಯಾರು ಪ್ರಿಪೇರ್ ಆಗತ್ತಾರಲ್ಲ ಆ ವಿದ್ಯಾರ್ಥಿಗಳು ಫಿಕ್ಸ್ ಪ್ರತಿಯೊಂದು ವಿಡಿಯೋ ಕೆಳಗೂ ಈ ಒಂದು ಕಮೆಂಟ್ ಇರ್ತೈತಿ. ಸೊ ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡೋದು ಭಾಳನ ಅವಶ್ಯಕತೆ ಅದ. ಏನಂದ್ರೆ, ಅಕ್ಕ, ಫೈನಲ್ ಇಯರ್ ಡಿಗ್ರಿ ರಿಸಲ್ಟ್ ಬಂದಿಲ್ಲ ಅಂದ್ರೆ UPSC mains ಬರಿಬಹುದಾ ಅಂತೇಳಿ. ಎಸ್, ಡೆಫಿನೆಟ್ಲಿ ನೀವು ಬರಿಬಹುದು. ಡಿಗ್ರಿ ಫೈನಲ್ ಇಯರ್ ಇದ್ದಾಗ ನೀವು IAS prelims ಅನ್ನು ಬರಿಬಹುದು ಅಂಡ್ ಮೇನ್ಸ್ ಅನ್ನು ಬರಿಬಹುದು. ಯಾವುದೇ ರೀತಿ ಗೊಂದಲಗಳನ್ನ ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ಹೇಳಿದೆ ಅಂತಂದ್ರೆ ಈ ಕ್ವಶನ್ ಭಾಳ ಜನ ರಿಪೀಟೆಡ್ ಆಗಿ ಕೇಳಲಿಕತ್ತಾರ. ಸೊ ನೀವು ಅಪ್ಲೈ ಮಾಡಬಹುದು ಅಂಡ್ ಎಕ್ಸಾಮ್ನ ಬರಿಬಹುದು. ಪ್ರಿಲಿಮ್ಸ್ ಅಷ್ಟಲ್ಲ, ಮೇನ್ಸ್ ಅನ್ನು ಬರಿಬಹುದು. ಅಂಡ್ ಡೆಫಿನೆಟ್ಲಿ ಇಂಟರ್ವ್ಯೂ ಒಳಗಾಗಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಬಂದಿರ್ತಾವೆ. ಅಂಡ್ ಇಂಟರ್ವ್ಯೂ ಒಳಗಾಗಿ ನೀವು ಮೇನ್ಸ್ ಏನು ಕ್ಲಿಯರ್ ಮಾಡ್ತಿರಲ್ಲ, ಇಂಟರ್ವ್ಯೂ ಹೋಗೋಕ್ಕಿಂತ ಮೊದಲು ಮಾತ್ರ ನೀವು ಡಿಗ್ರಿ ಎಲ್ಲ ಸರ್ಟಿಫಿಕೇಟ್ನ ಪ್ರೊವೈಡ್ ಮಾಡಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ನಿಮ್ಮ ಒಂದು ಸಿಂಧುತ್ವನ ರದ್ದುಗೊಳಿಸ್ತಾರು. ಇನ್ನು ಅಕ್ಕ, ನಾನು ನಿಮ್ಮ ಎಲ್ಲ ವಿಡಿಯೋಸ್ನ ನೋಡ್ತಾ ಇರ್ತೀನಿ. Thank you, thank you very much. ನಾನು ಈಗ BSc final year ಇದ್ದೀನಿ. At present NCERTs and newspaper study ಮಾಡ್ತಾ ಇದ್ದೀನಿ. ನಾನು ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಲ್ಯಾಬ್ಸ್ ಇರುತ್ತೆ. ಸೊ ನನಗೆ ಸಿಲೆಬಸ್ನ UPSCನ ಕವರ್ ಮಾಡೋಕೆ ಆಗವಲ್ತು, ನಾ ಏನು ಮಾಡಲಿ, ನಂಗೆ ಸ್ಟ್ರೆಸ್ ಆಗತೈತಿ ಅಂತ ಒಂದು ಕಮೆಂಟ್ ಅದ. ನಾ ಇಲ್ಲಿ ಡಿಗ್ರಿ ಇರುವಂಥ ವಿದ್ಯಾರ್ಥಿಗಳ ಕಡೆ ಹೇಳೋದ ಇಂಪಾರ್ಟೆಂಟ್ ಒಂದು ಥಿಂಗ್ ಅಂತಂದ್ರೆ, ದಯವಿಟ್ಟು ಫಸ್ಟ್ ಪ್ರಿಫರೆನ್ಸ್ ನಿಮ್ಮ ಡಿಗ್ರಿಗೆ ಕೊಡ್ರಿ. Because ನೀವು UPSC preparation ಒಳಗೆ, KAS ಒಂದು ಪ್ರಿಪ್ರೇಷನ್ ಒಳಗೆ ಡಿಗ್ರಿ ಪಾಸ್ ಆಗಲಿಲ್ಲ ಅಂದ್ರೆ ಅಗೇನ್ ಒನ್ ಇಯರ್ ವೇಸ್ಟ್ ಆಗ್ತೈತಿ. ಡಿಗ್ರಿ ಪೂರ್ತಿ ಕ್ಲಿಯರ್ ಮಾಡೋವರೆಗೂ ನೀವು IAS ಆಫೀಸರ್ನು ಆಗಕ್ಕಾಗಂಗಿಲ್ಲ. ಆ್ಯಂಡ್ ಡಿಗ್ರಿ ಒಳಗೆ ನೀವು ಏನು ಓದ್ತಿರ್ತಿರಲ್ಲ, ಆ ಸಿಲೆಬಸ್ ಅನ್ನು ಭಾಳ ಇಂಪಾರ್ಟೆಂಟ್ ಇರ್ತಾವೆ. ಈಗ ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ರಿ ಅಂತಂದ್ರೆ ಸೈನ್ಸ್ ಅನ್ನು UPSC ಒಳಗೆ ಇರ್ತದ. ಏ ಮಾಡಿದ್ರಿ ಅಂತಂದ್ರೆ ಅಲ್ಲಿನೂ ನಿಮಗೆ ಸಬ್ಜೆಕ್ಟ್ಗಳು UPSCಗೆ ಹೆಲ್ಪ್ ಆಗ್ತಾವು. ಸೊ that degree ಐತ್ಲ, ಅದನ್ನು ನೀವು ಕರೆಕ್ಟಾಗಿ ಪ್ರಾಪರ್ ಆಗಿ ಓದಿದ್ರಂದ್ರೆ ಪ್ರಿಲಿಮ್ಸ್ ಒಳಗೆ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ಇಂಟರ್ವ್ಯೂ ಒಳಗೆ ನಿಮ್ಗೆ ಎಲ್ಲ ಕಡೆನೂ ನಿಮ್ಮ ಡಿಗ್ರಿ ಆಗಿರ್ಬೋದು, ನಿಮ್ಮ ಸ್ಕೂಲ್ ಲೆವೆಲ್ದ ಎಲ್ಲ ಓದಿದ್ದ ಪ್ರತಿಯೊಂದನ್ನು ನಿಮಗೆ ಹೆಲ್ಪ್ ಆಗ್ತದೆ. ಸೊ ನಿಮ್ಮ ಡಿಗ್ರಿ ಫಸ್ಟ್ ಫೋಕಸ್ ಕೊಡ್ರಿ. ಜೊತೆ ಜೊತೆಗೆ ಎಸ್ ಡಿಗ್ರಿ ಜೊತೆ ನೀವು ಓದ್ತೇನೆ ಅಂತಂದ್ರೆ ಎವ್ರಿ ಡೇ ಒಂದು ಅರ್ಧ ಗಂಟೆ ನೀವು ನ್ಯೂಸ್ ಪೇಪರ್ನ ಓದ್ಕೊಂತ ಹೋಗ್ರಿ, ಅಷ್ಟ ಸಾಕ. ಜೊತೆಗೆ NCERTs time ಸಿಕ್ಕಾಗ ಸಂಡೇ ಆಗಿರ್ಬೋದು, ಆಗಾಗ NCERTsನ ಓದ್ಕೊಂತ ಹೋದ್ರೆ ಇನಫ್ ಐತಿ. ಸೊ ಹೆವಿ ಸ್ಟ್ರೆಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, because college ಲೈಫನ್ನು ಅಷ್ಟೇ, ಲೈಫ್ ಒಳಗೆ ಒಂದೇ ಸಲನ ಬರ್ತದೆ. ಸೊ ಡಿಗ್ರಿ ಎಂಜಾಯ್ ಮಾಡ್ರಿ, ಜೊತೆ ಜೊತೆಗೆ ಡಿಗ್ರಿ ಸ್ಟಡೀಸ್ ಕಡೆನೂ ಫೋಕಸ್ ಮಾಡ್ರಿ. ಜೊತೆಗೆ UPSC related information ಎಲ್ಲ ಅರ್ಥ ಮಾಡ್ಕೊಳ್ರಿ. ಏನೇನು ಯಾವ ಥರ ಎಕ್ಸಾಮ್ ಇರ್ತೈತಿ, ಎಕ್ಸಾಮ್ ಪ್ಯಾಟರ್ನ್ ಏನು, ಯಾವ ಬುಕ್ಸ್ನ ಓದಬೇಕು, ಹೆಂಗೆ ಓದಬೇಕು, ಯಾವ ಥರ ಓದಬೇಕು, ಇದನ್ನೆಲ್ಲ ನೀವು ಡಿಗ್ರಿ ಜೊತೆ ಜೊತೆ ಜಸ್ಟ್ ತಿಳ್ಕೊಂಡ್ರೆ ಸಾಕ. NCERTs ಮತ್ತು ನ್ಯೂಸ್ ಪೇಪರ್ ಜೊತೆ ಅಪ್ಡೇಟ್ ಇದ್ರೆ ಸಾಕ. ಎಂಡಿಗೆ ನಿಮ್ಮ ಡಿಗ್ರಿ ಮುಗಿದ ತಕ್ಷಣ ಅವಾಗ ನಿಮ್ಗೆ ಬೇಸಿಕ್ ಕ್ಲಿಯರ್ ಆಗಿರ್ತೈತಿ. ಓಕೆಪ್ಪ, NCERTs cover ಆಗಿಲ್ಲ ಅಂದ್ರೂ ನೋ ವರೀಸ್, ಆರಾಮಾಗಿ ನೀವು NCERTs ಆಮೇಲೆ ಡಿಗ್ರಿ ಮುಗಿದ್ಮೇಲೂ ಮಾಡ್ಕೋಬಹುದು. ಜಸ್ಟ್ ನ್ಯೂಸ್ ಪೇಪರ್ ಒಂದು ಅರ್ಧ ಗಂಟೆ ಇಲ್ಲ ನೀವು 2 ದಿನಕ್ಕೆ ಒಂದ್ಸಲ ನ್ಯೂಸ್ ಪೇಪರ್ನ ಓದ್ಕೊಂತೀರಿ. ಅವಾಗ ನಿಮಗೊಂದು ಇಂಗ್ಲೀಷ್ ಮೇಲಿನ ಒಂದು ಹಿಡಿತನೂ ಸಾಧಿಸ್ತೀರಿ. ಜೊತೆಗೆ ನ್ಯೂಸ್ ಪೇಪರ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ಅರ್ಧ ಪ್ರಿಲಿಮ್ಸ್ ಸಿಲೆಬಸ್ ಕವರ್ ಆದಂಗ ಅನ್ನೋದು, because ಅಷ್ಟು ಕಾನ್ಫಿಡೆನ್ಸ್ ಬರ್ತೈತಿ ನಿಮಗೆ. ನ್ಯೂಸ್ ಪೇಪರ್ ನೀವು ಏನಾರ ಅರ್ಥ ಮಾಡ್ಕೊಂಡ್ರಿ ಪರ್ಫೆಕ್ಟ್ ಅಂದ್ರೆ ಅವಾಗ ನಿಮ್ದು ಕರೆಂಟ್ ಅಫೇರ್ಸ್ ಪೋರ್ಷನ್ ಕವರ್ ಆಗ್ತೈತಿ. ಅದ್ರ ಜೊತೆ ನೀವು ರೆಫರೆನ್ಸ್ ಬುಕ್ ಓದುವಾಗ ನಿಮಗೆ ಲಿಂಕ್ ಏನಾಗ್ತೈತಲ್ಲ ಸಬ್ಜೆಕ್ಟ್ಗಳ್ದ, ಅವಾಗ ನಿಮ್ಗೆ ಎಲ್ಲ ಟಾಪಿಕನ್ನು ಈಸಿಯಾಗಿ ಅರ್ಥ ಆಗ್ತಾವು. ಹಾಗೆ ನ್ಯೂಸ್ ಪೇಪರ್ನ ಕಂಟಿನ್ಯೂ ಇಡ್ರಿ. ನಿಮ್ ಇನ್ ಕೇಸ್ ನಿಮಗೆ ಡಿಗ್ರಿ ಜೊತೆ ಜೊತೆ UPSCದ ಸಿಲೆಬಸ್ ಕವರ್ ಮಾಡಕ್ ಟೈಮ್ ಸಿಗ್ಲಿಲ್ಲ ಅಂದ್ರೆ ದಯವಿಟ್ಟು ಸ್ಟ್ರೆಸ್ ಮಾತ್ರ ಆಗಕ್ ಹೋಗ್ಬೇಡ್ರಿ. ಸೊ ಇಲ್ಲೇ ಒಂದಷ್ಟು ನಿಮ್ಮ ಕಮೆಂಟ್ಗಳಿಗೆ ಆನ್ಸರ್ ಮಾಡೇನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದಷ್ಟು ಕಮೆಂಟ್ಗಳಿಗೆ ಆನ್ಸರ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ಸೊ ಈ ವಿಡಿಯೋಗಳು ಇಷ್ಟ ಆದವು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.